ನಮ್ಮ ವಕ್ತಾರರು ಈ ಕಾಂಗ್ರೆಸ್ನ ಭ್ರಷ್ಟ ಬಗ್ಗೆ ಕಂಪ್ಲೀಟಾಗಿ ತಮಗೆಲ್ಲ ತಿಳಿಸಿದ್ದಾರೆ. ಇವತ್ತು ಅವರು ಎರಡನೇ ವರ್ಷದ ಸಾಧನೆ ಬಗ್ಗೆ ಒಂದು ಬಹಳ ಅದ್ಧೂರಿಯಾದ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನೀವು ನೋಡ್ಬೋದು ಬೆಂಗಳೂರಿನ ಪರಿಸ್ಥಿತಿ ಹೇಗಿದೆ. ಇವತ್ತು ಮಳೆ ಬಂದಾಗಿಂದ ನಮ್ಮ ನೆಲಮಂಗಲ ಹೈವೇ ಪರಿಸ್ಥಿತಿ ಏನಾಗಿದೆ. ಕಳೆದ ಮೂರ್ನಾಲ್ಕು ದಿವಸದಿಂದ ಭರ್ಜರಿ ಮಳೆ ಆಗಿರೋದು ಹಿನ್ನೆಲೆಯಲ್ಲಿ ಅರ್ಧ ಬೆಂಗಳೂರು ಮುಳುಗಿದೆ. ಅದಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ. ಆದರೆ ಎಲ್ಲ ಶಾಸಕರಾಗಲಿ, ಎಲ್ಲ ಮಂತ್ರಿಗಳಾಗಲಿ ಹಾಗೂ ನಮ್ಮ ಮುಖ್ಯಮಂತ್ರಿಗಳು ಎಲ್ಲರೂ ಇವತ್ತು ಅವ್ರ ಎರಡು ವರ್ಷ ಸಾಧನೆಗಳನ್ನು ಇವತ್ತು ಅದ್ಧೂರಿಯಾಗಿ ಇವತ್ತು ಆಚರಣೆ ಮಾಡೋಕ್ಕೆ ಇವತ್ತು ಎಲ್ಲ ಕಡೆ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಹೀಗೆ ಈ ಭ್ರಷ್ಟ ಕಾಂಗ್ರೆಸ್ ನಂಬ್ಕೊಂಡು ನಾವು ಸಮಾಜ ಸಾಮಾನ್ಯ ಜನರಿಗೆ ಯಾವ ಥರ ಉದಾಹರಣೆ ಕೊಡಬೇಕು, ಯಾವ ಥರ ಅವರು ಯಾವ ಥರ ಒಂದು ಆಡಳಿತ ಕೊಡಬೇಕಂತ ಅವ್ರಿಗೆ ಗೊತ್ತಿಲ್ಲ ಅಂದ್ಕೊತೀನಿ. ಅವ್ರಿಗೆ ಏನೋ ಒಂದು ಅದೃಷ್ಟದಿಂದ ಈ ಒಂದು ಸರ್ಕಾರ ಸಿಕ್ಕಿರ್ಬೋದು ಇವತ್ತು. ಏನೋ ಒಂದು ಅವರು ಹೇಳಿದಂಥ ಸುಳ್ಳು ಆಶ್ವಾಸನೆಯಿಂದ, ಕೊಟ್ಟಿರುವಂಥ ಸುಳ್ಳು ಆಶ್ವಾಸನೆಯಿಂದ ಅವ್ರಿಗೆ ಇವತ್ತು ಸರ್ಕಾರ ಆಡಳಿತ ಸಿಕ್ಕಿದೆ. ಅದ ಅದನ್ನು ಸುಳ್ಳು ಆಶ್ವಾಸನೆಯನ್ನು ಇವತ್ತು ಯಾವುದೋ ನೀವು ನೋಡ್ತಿರ್ಬೋದು ಯಾವ ಥರ ನಮಗೆ ಬೆಲೆ ಏರಿಕೆ ಆಗಿದೆ ಅಂತ ಆಶ್ವಾಸನೆಯಿಂದ. ಪೆಟ್ರೋಲ್ ಡೀಸೆಲ್ ಆಗಿರ್ಬೋದು, ದಿನಸಿ ಸಾಮಾನು ಆಗಿರ್ಬೋದು, ಅಥವಾ ಯಾವುದೇ ಥರ ನೀವು ನೋಡಿದ್ರೆ ಲಂಚ ಅಂತೂ ಯಾವುದೇ ಒಂದು ಚಿಕ್ಕ ಕಾರ್ ಸರ್ಕಾರಿ ಆಫೀಸಲ್ಲಿ ನೋಡ್ಬೋದು ನೀವು. ಇವತ್ತು ಒಂದು ಚಿಕ್ಕ ಕೆಲಸ ಆಗ್ಬೇಕಂದ್ರೆ ಲಂಚ ಕೊಟ್ಟಿಲ್ಲಂಗೆ ಕೆಲಸ ಆಗಲ್ಲ. ಈ ನಮ್ಮ ತಾಲೂಕಿಗೆ ಬಂದರೆ ನಮ್ಮ ಶಾಸಕರು ತಾಲೂಕು ಸುತ್ತಲೂ ಇವತ್ತು ಎಲ್ಲ ಥರ ಗುದ್ಲಿ ಪೂಜೆಯನ್ನು ಮಾಡ್ಕೊಂಡು ಓಡಾಡ್ತಿದ್ದಾರೆ. ಎರಡು ವರ್ಷ ಆಯ್ತು ಅವರು ಅಧಿಕಾರಕ್ಕೆ ಬಂದು. ಇವತ್ತು ತನಕ ಅವರು ಯಾವುದೇ ಒಂದು ಗೃಹ ಪ್ರವೇಶ ಥರ ಅಥವಾ ಒಂದು ಉದ್ಘಾಟನೆ ಅಂತೂ ಯಾವುದೂ ಮಾಡಿಲ್ಲ. ಸುಮ್ಮನೆ ಎಲ್ಲ ಕಡೆ ಪೂಜೆ ಮಾಡ್ತಾರೆ. ಸರ್ಕಾರದಲ್ಲಿರೋ ಎಲ್ಲ ಮಂತ್ರಿಗಳನ್ನ ಇವತ್ತು ತಾಲೂಕಿಗೆ ಕರ್ಕೊಂಬಂದು ಅವರು ಒಂದು ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಯಾವಾಗ ಇದನ್ನ ಉದ್ಘಾಟನೆ ಮಾಡ್ತಾರೋ ಗೊತ್ತಿಲ್ಲ. ಸುಮ್ಮನೆ ಮಾಡಿದಂಥ ಕೆಲಸಕ್ಕೆ ಅವರು ಪದೇ ಪದೇ ಅದೇ ರಸ್ತೆಗೆ ಅದೇ ಕಾರ್ಯಕ್ರಮಕ್ಕೆ ಅವರು ಸುಮ್ಮನೆ ಗುದ್ಲಿ ಪೂಜೆ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಅಭಿವೃದ್ಧಿ ಅಂತೂ ಇವತ್ತು ಶೂನ್ಯ ಲೆಕ್ಕದಲ್ಲಿ ಬಂದಿದೆ. ಹೀಗಾಗಿ ಈ ಕಾಂಗ್ರೆಸ್ ವಿರುದ್ಧವಾಗಿ ನಾವು ಇವತ್ತು ಏನು ಇವು ಪ್ರತಿಭಟನೆ ಮಾಡಬೇಕೋ ಅಥವಾ ಈ ಕಾಂಗ್ರೆಸ್ ವಿರುದ್ಧವಾಗಿ ನಾವು ಏನು ಇವತ್ತು ಎರಡು ವರ್ಷದ ಇವರೇನೋ ಆಚರಣೆ ಮಾಡಬೇಕೋ ಅದನ್ನು ನಾವು ಖಂಡಿಸ್ತೀವಿ. ಹಾಗೂ ಈ ಕಾಂಗ್ರೆಸ್ ಸರ್ಕಾರವನ್ನು ನಾವು ಅವ್ರ ವಿರುದ್ಧವಾಗಿ ಸಂಪೂರ್ಣವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನಾವು ಈ ಎರಡು ಮಾತನ್ನು ಮುಗಿಸ್ತೀನಿ.